Hi everyone, welcome back to my channel. So ಇವತ್ತು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡೀನಿ, ರೆಸಿಪಿ ಜೊತೆ ಸ್ಟಾರ್ಟ್ ಮಾಡೀನಿ. ಅಡುಗೆ ಮನೆಯಿಂದಂತೂ ಯಾವಾಗಲೂ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತೊಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅನ್ನಿಸ್ತು. ಸೊ ಹಾಗಾಗಿ ಸ್ಟಾರ್ಟ್ ಮಾಡೀನಿ ವಿಡಿಯೋ. ಸೊ ಏನಂದ್ರೆ ನಮ್ಮ ಕರ್ನಾಟಕದಾಗ ಏನಂತಾರ, ಬೇಳೆ ಹಾಕಿದ ಕಡಬ ಅಂತಾರ. ಗುಜರಾತ್ನಾಗ ದಾಲ್ ಢೋಕ್ಲಿ ಅಂತ, ಅಲ್ಲಿ ದಾಲ್ ಢೋಕ್ಲಿ ಅಂತಾರ, ಇಲ್ಲಿ ಬೇಳೆ ಹಾಕಿದ ಕಡಬ ಅಂತಾರ. ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ, ಅದಕ್ಕೂ ನಮಗೂ ಜಾಸ್ತಿ ಏನಿರಲ್ಲ. ಸೊ ನಾ ಎರಡು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಇನ್ನೊಂದು ಏನಂದ್ರೆ ಈ ಚಳಿಗೆ ಸ್ವಲ್ಪ ಚಲೋ ಅನ್ನಿಸ್ತದ, ಗರಂ ಗರಂ ಆ ಥರ ಸೂಪ್ ಇಷ್ಟಪಡ್ತಾರೆ ಭಾಳ ಜನ ಕುಡಿಲಕ್ಕ, ಯಾಕಂದ್ರೆ ಚಳಿ ಜಾಸ್ತಿ ಇರೋದ್ರಿಂದ. ಆಮೇಲೆ ರೊಟ್ಟಿ ಚಪಾತಿ ಎಲ್ಲ ಯಾರಿಗೆ ಬೋರ್ ಆಗಿರ್ತದ, ಸೊ ಇದು ಟ್ರೈ ಮಾಡ್ಬೋದು. ನೀವು ಮಾಡಿ ಆಮೇಲೆ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ ಹೆಂಗಾಯ್ತಂತ. ಸೊ ಚಲೋ ಸ್ಟಾರ್ಟ್ ಮಾಡೋಣ, ಅದಕ್ಕೆ ಏನೇನು ಬೇಕಾಗ್ತದೆ ಅಂತೇಳಿ ನೋಡೋಣ. ಇಲ್ಲಿ ಹಿಟ್ಟನ್ನ ನಾದ್ಕೊಂಡು ಇಟ್ಕೊಂಡಿನಿ, ಗಟ್ಟಿಯಾಗಿ ನಾದಬೇಕು. ಇದು ಸ್ವಲ್ಪ ಇನ್ನೂ ಲೂಸ್ ಅನ್ಸಗತ್ತದ, ಇದ್ರಕಿನ್ನ ಗಟ್ಟಿ ಆಗಬೇಕು. ಆಮೇಲೆ ಒಂದು ನಿಂಬೆಹಣ್ಣು ತೊಗೊಂಡಿನಿ, ಈರುಳ್ಳಿ ಕಟ್ ಮಾಡ್ಕೊಂಡಿನಿ, ಮೆಣಸಿನ್ಕಾಯಿ, ಕರಿಬೇವು, ಟೊಮೆಟೊ, ಶೇಂಗಾ, ಆಮೇಲೆ ಇದು ಗ್ರೀನ್ ಪೀಸ್ ಇಷ್ಟು ತೊಗೊಂಡಿನಿ. ಮತ್ತೆ ಏನೇನು ಬೇಕಾಗ್ತದೆ ಅಂಥೇಳಿ ಇದ್ರ ಜೊತೆಗೆ ಹೇಳ್ತೀನಿ ನಿಮ್ಗೆ. ಇಲ್ಲಿ ಕೊಬ್ಬರಿ ತುರಿ ಅದ, ಕೊಬ್ಬರಿ ತುರಿ ಎಷ್ಟು ಬೇಕು ಅದ, ಒಂದು ಬಟ್ಲ ಅದ ಇದು. ಸೊ ಇದನ್ನು ಹಾಕ್ಬೇಕು ಅದಕ್ಕೆ. ನನ್ನ ನಾದಿರೋ ಹಿಟ್ಟ ಒಂದು 5 ಜನಕ್ಕೆ ಆಗ್ತದ. ಆಮೇಲೆ ಉಣೋರ್ ಮೇಲೆ ಡಿಪೆಂಡ್ ಆಗ್ತದೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾದ್ಕೋರಿ. ಇದಕ್ಕೆ ಒಂದು 5 ಚಮಚ ನಾ ಇದು ಹಾಕ್ಕೊಂಡಿನಿ ಎಣ್ಣೆ, ಸಣ್ಣ ಚಮಚ, ಹಾಗಾಗಿ 5 ಚಮಚ ಹಾಕ್ಕೊಂಡಿನಿ. ಸೊ ಆಮೇಲೆ ಶೇಂಗಾ ಹಾಕ್ಕೋಬೇಕು. ಶೇಂಗಾ ಸ್ವಲ್ಪ ಚಟ್ಪಟ ಅನ್ಬೇಕು, ಹಸಿ ಹಸಿ ಇದ್ರೂ ಚಲೋ ಅನ್ಸಲ್ಲ. ಸೊ ಅದಕ್ಕೆ ಜೀರಿಗೆ, ಸಾಸ್ವೆ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ಒಂದು ಸ್ವಲ್ಪ ಮತ್ತು ಚಮಚ ಆಡಿಸ್ಬೇಕು. ಒಂದು ಸ್ವಲ್ಪ ಹೊತ್ತು ಇದಾಗಬೇಕು, ಸ್ವಲ್ಪ ಫ್ರೈ ಆಗ್ಬೇಕದ್ರ ಎಣ್ಣೆಗ. ಡಿಸ್ಟರ್ಬೆನ್ಸ್ ಭಾಳ ಇರೋದ್ರಿಂದ ವಾಯ್ಸ್ ಓವರ್ ಮಾಡ್ಲಾಕತ್ತೀನಿ. ಇನ್ನು ನನಗೂ ಕೋಲ್ಡ್ ಭಾಳ ಆಗ್ಯದ, ಧ್ವನಿ ಹೆಂಗೆ ಕೇಳಿಸ್ಲಾಗತ್ತದೋ ಗೊತ್ತಿಲ್ಲ, ಮೈಕು ಹಾಳಾಗ್ಯದ ನಂದು. ಸೊ ಅದಾದ್ಮೇಲೆ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊನೂ ಸ್ವಲ್ಪ ಚಂದ ಹುರಿಬೇಕು ಅದ್ರಾಗ. ಇದ್ರಾಗ ಆಲೂಗಡ್ಡೆ ಸ್ಕಿಪ್ ಮಾಡಿನ, ಆಲೂಗಡ್ಡೆ ಇರಲಿಲ್ಲ ಅಂಥೇಳಿ ಆಲೂಗಡ್ಡೆನೂ ಹಾಕೋತಾರ. ಆಮೇಲೆ ಇವು ಬಟಾಣಿ, ಹಸಿ ಬಟಾಣಿ, ಗ್ರೀನ್ ಪೀಸ್.
ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ, ಇದು ಫ್ಲೇವರ್ ಚಲೋ ಬರ್ತದ. ಆಮೇಲೆ ಹಾಕೋರು ಹಿಂಗೂ ಹಾಕ್ತಾರ. ಅದೇ ಹೇಳದ್ನಲ್ಲ, ಇಲ್ಲಿಗೂ ಕರ್ನಾಟಕಕ್ಕೂ ಗುಜರಾತಿಗೂ ಸ್ವಲ್ಪ ಡಿಫ್ರೆನ್ಸ್ ಅದ ಅಷ್ಟೇ ಈ ಟೇಸ್ಟ್ನ್ಯಾಗ. ಅವ್ರು ಹಿಂಗೂ ಹಾಕೋತಾರ, ಆಲೂಗಡ್ಡೆನೂ ಹಾಕೋತಾರ. ನಾವು ಬೇಕಂದ್ರೆ ಹಾಕೋತೀವಿ, ಬ್ಯಾಡ ಅಂದ್ರೆ ಬಿಡ್ತೀವಿ. ಇನ್ನೊಂದು ಇವು ಬ್ಯಾಳಿ ಇವ, ತೊಗರಿ ಬ್ಯಾಳಿ ಚಲೋ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿನ. ಸೊ ಇಷ್ಟು ಬ್ಯಾಳಿ ಹಾಕ್ಲಾಗತ್ತೀನಿ ಅಷ್ಟು ಹಿಟ್ಟಿಗೆ. ಸೊ ಸಬ್ಸಿ ಪಲ್ಯ ಇತ್ತಂದ್ರೆ ಸಬ್ಸಿ ಪಲ್ಯನೂ ಸಣ್ಣ ಕಟ್ ಮಾಡಿ ಹಾಕೋತಾರ, ಬಟ್ ಅಲ್ಲಿ ಹಾಕೊಳ್ಳಲ್ಲ, ನಾವು ಕರ್ನಾಟಕದಾಗ ಹಾಕೋತೀವಿ. ಅದಕ್ಕೆ ನಾ ಇದ್ರಾಗ ಸಬ್ಸಿ ಪಲ್ಯ ಹಾಕ್ಕೊಂಡಿಲ್ಲ. ಸ್ವಲ್ಪ ಇದಾದ್ಮೇಲೆ ಆಮೇಲೆ ನೀರು ಹಾಕೋಬೇಕು. ಇದಕ್ಕೊಂದು 3-3.5 ಗ್ಲಾಸ್ ನೀರು ಹಾಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಹಿಟ್ಟನ್ಯಾಗ ನಾವು ಮೊದಲೇ ಸ್ವಲ್ಪ ಹಾಕ್ಕೊಂಡಿರ್ತೀವಲ್ಲ ನಾದೋ ಹೊತ್ತಿಗೆ, ಸೊ ಹಾಗಾಗಿ ಇದ್ರಾಗ ಸ್ವಲ್ಪ ನೋಡ್ಕೊಂಡು ಹಾಕಬೇಕು. ಆಮೇಲೆ ಅರ್ಶಿನನೂ ಅಷ್ಟೇ, ನಾವು ಒಂದು ಚುಟ್ಕಿ ಹಿಟ್ಟನ್ಯಾಗ ಹಾಕಿದ್ದ. ಸೊ ಇಲ್ಲೂ ಹಾಕ್ಕೊಳ್ರಿ ನಿಮ್ಗೆ ಎಷ್ಟು ಬೇಕಷ್ಟು. ಅರ್ಶಿನ ಫ್ಲೇವರ್ ಸ್ಟ್ರಾಂಗ್ ಇರ್ತದಲ್ಲ, ಹಂಗಾಗಿ ಜಾಸ್ತಿನೂ ಇಷ್ಟಪಡಲ್ಲ ಜನ. ಸೊ ಇದಕ್ಕೆ ಗರಂ ಮಸಾಲ ಹಾಕ್ತಾರ, ನಮ್ಮ ಯಜಮಾನ್ರು ಗರಂ ಮಸಾಲ ಇಷ್ಟಪಡಲ್ಲ. ಹಂಗಂತೇಳಿ ನಾ ಸಾಂಬಾರು ಮಸಾಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ಸಲುವಾಗಿ ಹಾಕೇನಿ. ಇದ್ರಾಗ ಟೇಸ್ಟ್ ಮಸ್ತ್ ಅನ್ನಿಸ್ತದ ಅದು. ಸೊ ಒಂದು 10 ನಿಮಿಷ ಕುದಿಸ್ಕೋಬೇಕದು. ಅದಾದ್ಮೇಲೆ ಕಡುಬು ಹಿಟ್ಟಿತ್ತಲ್ಲ, ಅದು ಈ ಥರ ಕಡ್ಕೊಂಡಿನಿ ಸಣ್ಣ. ಸ್ವಲ್ಪ ಹಿಟ್ಟನ್ನು ಇರ್ಬೇಕು ಅದ್ರಾಗ, ಒಣ ಹಿಟ್ಟು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರೆ ಏನಾಗ್ತದೆ, ಅದೇನು ನೀರು ನೀರು ಅದಲ್ಲ, ಅದು ಸ್ವಲ್ಪ ತಿಕ್ಕಾಗಿ ಗ್ರೇವಿ ಥರ ಚಲೋ ಅನ್ನಿಸ್ತದೆ. ಕಡುಬು ಆ್ಯಡ್ ಮಾಡ್ಕೊಂಡ್ಮ್ಯಾಗ ಚಲೋ ತಿರುಗಿಸಿ ಮತ್ತು ಮುಚ್ಚಿಡ್ಬೇಕದು ಸ್ವಲ್ಪ ಹೊತ್ತ. ಇದು ಶೇಂಗಾ ಪುಡಿ ಅದ. ಶೇಂಗಾ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊರಿ. ನಾ ಒಂದು 4 ಸ್ಪೂನ್ ಹಾಕೊಂಡಿನಿ ಅದಕ್ಕೆ.
ಆಮೇಲೆ ಲಾಸ್ಟಿಗೆ ಕೊಬ್ಬರಿ ತುರಿ ಹಾಕೋಬೇಕು. ಇದು ಹಸಿ ತೆಂಗಿಂದು ತುರಿ ಅದ ಇದು. ಟೇಸ್ಟ್ ಚಲೋ ಆಗ್ತದ, ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಯಾರ ಮನೆಗೆ ಇಷ್ಟಪಡಲ್ಲ ಅವ್ರು ಸ್ಕಿಪ್ನೂ ಮಾಡ್ಬೋದು. ಸ್ವಲ್ಪ ಹೊತ್ತು ಇದನ್ನು ಲಿಡ್ ಮುಚ್ಚಿ ಇಡಬೇಕು ಒಂದು 10 ನಿಮಿಷ. ಅದಾದಮೇಲೆ ಲಾಸ್ಟಿಗೆ ನಾನು ಸಬ್ಸಿ ಪಲ್ಯ ಹಾಕಿಲ್ಲ, ಆಲೂಗಡ್ಡೆ ಹಾಕಿಲ್ಲಲ್ಲ, ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿನೇ ಹಾಕೀನಿ. ಫ್ಲೇವರ್ನು ಚಲೋ ಬರ್ತದ, ಚಲೋ ಅನ್ನಿಸ್ತದ ಅಂಥೇಳಿ. ಸೊ ಈ ಕನ್ಸಿಸ್ಟೆನ್ಸಿ ಆಗ್ಯದ ಈಗ. ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ಅದಕ್ಕೆ. ಒಂದು 10 ನಿಮಿಷ ಆದಮೇಲೆ ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಲಾಸ್ಟಿಗೆ ಒಂದು ನಿಂಬೆಹಣ್ಣು ನಾನು ತೋರಿಸಿದ್ನಲ್ಲ, ಅದರ ರಸ ಲಾಸ್ಟಿಗೆ ಹಾಕೋಬೇಕು. ಮೊದಲೇ ಹಾಕಿದ್ರೆ ಕೈ ಕೈ ಆಗ್ಬಿಡ್ತದಲ್ಲ. ಸೊ ಲಾಸ್ಟಿಗೆ ಅದು ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಒಂದು 5 ನಿಮಿಷ ಮುಚ್ಚಿಡ್ಬೇಕದು. ಸೊ ರೆಡಿ ಆಯ್ತು ನೋಡ್ರಿ, ಬಿಸಿ ಬಿಸಿ ಬೆಳಗ್ಗೆ ಹಾಕಿದ ಕಡಬ ಅಥವಾ ದಾಲ್ ಢೋಕ್ಲಿ. ಸೊ ನನಗಂತೂ ಫೇವ್ರೇಟ್ ಇದು. ಚಳಿ ಚಳಿಗಂತೂ ಎಷ್ಟು ಚಲೋ ಅನ್ನಿಸ್ತದ. ನೀವು ಮಾಡಿಕೊಂಡು ಉಂಡು ನೋಡ್ರಿ, ಭಾಳ ಇಷ್ಟ ಆಗ್ತದೆ ನಿಮಗೂ. ಸೊ ನಿನ್ನೆ ಮಾಡಿದ್ದ ಅದು ಶೇರ್ ಮಾಡ್ಬೇಕು ಅನಿಸ್ತು ನಿಮ್ಮ ಜೊತೆ. ನೋಡಿದ್ರಲ್ಲ ಹೆಂಗೆ ಮಾಡೋದಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.